ಸೊ ಅವ್ರು ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿದು ಒಂದು ಏರಿಯಲ್ ಶಾಟ್ ಕೊಟ್ಟರು. ನೋಡಿ ಯಾವ ಥರ ಬಂದಿದೆ. ಮತ್ತು ಅವರು ನೆಕ್ಸ್ಟ್ ವೀಡಿಯೋನ ಒಂದು ಸ್ವಲ್ಪ ದಿನ ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಥರ ಬಂದಿದೆ ವಿಡಿಯೋ. ಜೋರಾಗಿ ಹೇಳಿ.
ಜೈ ಶ್ರೀರಾಮ್.
ಯಾರು ಮಂಜು? ಅದಕ್ಕಿಂತ ಮುಂಚೆ ಒಂದು ಟೈಮ್ ಪಟಾಕಿ ಹೊಡೆದ್ವಿ.
ಡ್ರ್ಯಾಗನ್ ಮಂಜು ಬೆಂಕಿ ಬಾಯಲ್ಲಿ ಬಿಡ್ತಾನೆ, ತಿಕ್ಕಲ್ ಬಿಡ್ತಾನೆ ಅಂತ.
ಹಾಂ, ನೀನು?
ಮೆರವಣಿಗೆ ಮಾಡ್ತಿದ್ವಿ ಹನುಮ ಜಯಂತಿ ಪ್ರಯುಕ್ತ.
ಹಾಂ
ಇಡೀ ದೇಶಾದ್ಯಂತ ಇವತ್ತು ಹನುಮ ಜಯಂತಿ ಆಚರಿಸ್ತಿದ್ವಿ.
ಹಾಂ
ಎಲ್ಲ ಹಿಂದೂಗಳು ಕೂಡ ಇವತ್ತು ಎಲ್ಲಾ ಗ್ರಾಮಗಳಲ್ಲೂ ಆಚರಿಸಬೇಕು. ಹಿಂದೂಗಳಿಗೆ ಇವತ್ತು ದೊಡ್ಡ ಹಬ್ಬ ಇವತ್ತು.
ಹಾಂ ಬನ್ನಿ, ನೋಡುವ ಯಾವ ಥರ ಹನುಮ ಜಯಂತಿ ಆಚರಿಸ್ತಾರೆ. ಹನುಮ ಜಯಂತಿ ನಾನೇ ಫಸ್ಟ್ ನೋಡಿದ್ದು.
ನೋಡಿ, ಈ ಕಡೆ ಇದಾರೆ ಇವರು ಅಂತ ಬರೀ ಬೈಗಳ್ರು,
ನಾನು ಬಾವುಟ ಆರಿಸಿ ವೀಡಿಯೋ ಮಾಡಿಸ್ಕೊಂಡೆ. ಚೆನ್ನಾಗಿ ಬಂದಿದೆ ವೀಡಿಯೋ, ಪರವಾಗಿಲ್ಲ. ಹಾಗೆಯೇ ನಾವು ಕೂಡ ಹನುಮ ಜಯಂತಿ ಅವನು ಮತ್ತು ನಮ್ಮ ಅಣ್ಣನ ಮಗ ಇಬ್ಬರೂ ಸೇರಿ ಡ್ಯಾನ್ಸ್ ಕೂಡ ಮಾಡಿದ್ರು. ಮತ್ತು ಊಟ ಕೂಡ. ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವೀಡಿಯೋಗೆ ಸ್ವಾಗತ. ಹನುಮ ಜಯಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ನಮ್ಮೂರಲ್ಲೂ ಅಷ್ಟೇ ಹನುಮ ಜಯಂತಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. ಪ್ರಯುಕ್ತ ಏನು ಮಾಡಿದ್ವಿ ಅಂದರೆ, ಫಸ್ಟು ನಮ್ಮೂರಿನ ಬಸವಣ್ಣ ದೇವ್ರನ್ನ ಊರು ಮೆರವಣಿಗೆ ತೊಗೊಂಡೋಗ್ತಾಯಿದ್ವಿ. ನೋಡಿ, ಎಲ್ಲ ಅಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡಿದ್ವಿ. ಹೋಗೋಕ್ಕಿಂತ ಮುಂಚೆ ಪಟಾಕಿ ಹೊಡೆದ್ವಿ. ಹಾಗೆಯೇ ನಮ್ಮ ಹುಡುಗರು ಟಮಟೆ ಬಡಿಯೋದನ್ನ ಅಭ್ಯಾಸ ಮಾಡ್ಕೋತಾಯಿದ್ರು. ಸುಮ್ಮನೆ ತಮಾಷೆಗೋಸ್ಕರ ಅಷ್ಟೇ, ರಿಯಲ್ ಆಗಲ್ಲ, ಯಾರಿಗೂ ಬರೋಲ್ಲ ಟಮಟೆ ಬಡಿಯೋಕ್ಕೆ. ಹಾಗೆಯೇ ಎಲ್ಲರೂ ಬಾವುಟ ಆರಿಸಿ ವೀಡಿಯೋ ಮಾಡಿಸ್ಕೋತಾಯಿದ್ರು. ಸೊ ನಾನು ಬಾವುಟ ಆರಿಸಿ ವೀಡಿಯೋ ಮಾಡಿಸ್ಕೊಂಡೆ. ಚೆನ್ನಾಗಿ ಬಂದಿದೆ ವೀಡಿಯೋ, ಪರವಾಗಿಲ್ಲ. ಹಾಗೆಯೇ ನಾವು ಕೂಡ ಬಸವಣ್ಣ ದೇವ್ರನ್ನ ಮೆರವಣಿಗೆ ಮಾಡಿದ್ವಿ. ಮತ್ತು ನೋಡಿ, ಇದೇ ನಮ್ಮೂರಿನ ಆಂಜನೇಯ ಸ್ವಾಮಿ. ಹೂವಿನ ಅಲಂಕಾರ ಎಲ್ಲ ಮಾಡಿಸಿದ್ವಿ. ಹಾಗೆಯೇ ಡ್ರೋನ್ ಕೂಡ ತರಿಸಿದ್ವಿ. ಸೊ ಅವ್ರು ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿದು ಒಂದು ಏರಿಯಲ್ ಶಾಟ್ ಕೊಟ್ಟರು. ನೋಡಿ ಯಾವ ಥರ ಬಂದಿದೆ. ಮತ್ತು ಅವರು ನೆಕ್ಸ್ಟ್ ವೀಡಿಯೋನ ಒಂದು ಸ್ವಲ್ಪ ದಿನ ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಥರ ಬಂದಿದೆ ವೀಡಿಯೋ.
ಗ್ರಾಮ ದೇವತೆ
ಬಸವೇಶ್ವರನ ಮೆರವಣಿಗೆ ಮಾಡ್ತಿದ್ವಿ ಹನುಮ ಜಯಂತಿ ಪ್ರಯುಕ್ತ.
ಹಾಂ
ಇಡೀ ದೇಶಾದ್ಯಂತ ಇವತ್ತು ಹನುಮ ಜಯಂತಿ ಆಚರಿಸ್ತಿದ್ವಿ.
ಹಾಂ
ಎಲ್ಲ ಹಿಂದೂಗಳು ಕೂಡ ಇವತ್ತು ಎಲ್ಲಾ ಗ್ರಾಮಗಳಲ್ಲೂ ಆಚರಿಸಬೇಕು. ಹಿಂದೂಗಳಿಗೆ ಇವತ್ತು ದೊಡ್ಡ ಹಬ್ಬ ಇವತ್ತು.
ಹಾಂ
ಈ ಹಬ್ಬನ ಪ್ರತಿ ವರ್ಷ ನಾವು ಇದೇ ರೀತಿ ನಮ್ಮ ಯುವಕ ಸಂಘದಿಂದ ಆಚರಿಸ್ಕೊಂಡು ಹೋಗ್ತೀವಿ, ಮುಂದುವರಿಸ್ತೀವಿ.
ಸಿಂಗಾಪುರ ಗ್ರಾಮದಲ್ಲಿ
ಮುಂದುವರಿಸ್ತೀವಿ.
ಹೌದು, ಎಲ್ಲರಿಗೂ ಇವತ್ತು
ಇವತ್ತು ಏನೇನಿದೆ ಆಚರಣೆಯಲ್ಲಿ?
ಮೊದಲನೇ ವರ್ಷ
ಆಚರಣೆ ಬೆಳಗ್ಗೆ ಬೆಳಿಗ್ಗೆ ಅಭಿಷೇಕ ಮಾಡಿದೀವಿ.
ಬೆಳಗ್ಗೆ ಏನೇ? ಹಾಂ
ಅದಾದ್ಮೇಲೆ ಎಂಟು ಗಂಟೆಗೆ ದೇವರನ್ನ ಅಡ್ಡೆ ಕಟ್ಟಿ ಬಸವೇಶ್ವರನ ಮೆರವಣಿಗೆ ಮಾಡಿ, ಮತ್ತೆ ಸಂಜೆ ಅನ್ನದಾನ ಇದೆ.
ದೇವ್ರನ್ನ ಹೊರಗಡೆ ತೆಗೆದು ಅಡ್ಡೆ ಕಟ್ಟಿ ಊರಾಡಿಸಿ,
ಹಾಂ
ಅನ್ನದಾನ ಆದ್ಮೇಲೆ ಒಂಬತ್ತು ಗಂಟೆಗೆ ಡಿ ಜೆ ಇದೆ.
ಮತ್ತೆ ಆರು ಗಂಟೆಯಿಂದ ಆಂಜನೇಯ ಸ್ವಾಮಿ ದೇವಸ್ಥಾನದ ಪೂಜೆ ಇದೆ. ಆರು ಗಂಟೆಯಿಂದ ಒಂಬತ್ತು ಗಂಟೆ ರಾತ್ರಿ ಗಂಟ.
ಓಕೆ. ಹಾಂ
ಆಮೇಲೆ ಅನ್ನದಾನ ಸ್ಟಾರ್ಟ್ ಆಗುತ್ತೆ. ಹತ್ತು ಗಂಟೆಯಿಂದ ಡಿ ಜೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅಲ್ಲಿಗೆ ಮೊದಲನೇ ವರ್ಷದ ಹನುಮ ಜಯಂತಿಗೆ ತೆರೆ ಕಾಣಿಸ್ತೀವಿ.
ಇಡೀ ಗ್ರಾಮದಲ್ಲಿ ದೀಪಾಲಂಕಾರ ಮತ್ತು ಹೂವಿನ ದೇವಸ್ಥಾನದಲ್ಲಿ ಹೂವಿನ ಅಲಂಕಾರ ಎಲ್ಲವೂ ಇದೆ.
ಹಾಂ,
ಎಲ್ಲರಿಗೂ ಹನುಮ ಜಯಂತಿಯ ಪ್ರಿಯ ಶುಭಾಶಯಗಳು.
ಜೋರಾಗಿ ಹೇಳಿ.
ಜೈ ಶ್ರೀರಾಮ್.
ಯಾರು ಮಂಜು?
ಇವನು ಡ್ರ್ಯಾಗನ್ ಮಂಜು ಬೆಂಕಿ ಬಾಯಲ್ಲಿ ಬಿಡ್ತಾನೆ, ತಿಗ್ದಲ್ ಬಿಡ್ತಾನೆ ಅಂತ ಮೇಡಮ್.
ಹಾಂ, ನೀನು?
ಅವನು ಅವನ ಪಕ್ಕದಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇಲ್ಲ ಇದ್ದಣ್ಣ ಗೆಡ್ಡೆಕೋಸು.
ಹಾಂ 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 ಆ ಕಡೆ ಫಸ್ಟ್ ಅಲ್ಲ ಅವನು.
ಅವನು ಅವನು ಇವನು ಕೊಳ್ದಾಗಿರೋ ಒಂಥರ ನುಗ್ಗೆಕಾಯಿ ಇದ್ದಂಗೆ, ಯಾಕೆ ಪ್ರಯತ್ನ ಇಲ್ಲ ಅವನು.
ಹಾಂ,
ತಿಂದ್ರೆ ಮಾತ್ರ ಪ್ರಯತ್ನ, ಕೊಳ್ದಾಗಿರೋದು ವೇಸ್ಟು. ಇವ್ರು ಒಂಥರ ಬೇಡ, ಇವ್ರು ಒಂಥರ ಇದ್ದಿದ್ದಂಗೆ ಅದಿದ್ದಂಗೆ.
ಏನು ಯಾವುದು ಅದು ಹೇಳಕ್ಕಾಗಲ್ವಾ?
ಮುಖದ ರಾಜ ಯಾವ ಇವನ್ ನಗು ಮುಖದ ಒಡೆಯ ಇದ್ದಂಗೆ ಯಾವಾಗ್ಲೂ ನಗಾಡ್ತಾ ಇರ್ತಾನೆ.
ಹಾಂ
ಹೌದು ಹೌದು. ಇಲ್ಲಿ ಬಾಣನೆ
ಕತೆ ನನ್ನ ಮಗನೇ,
ಇವನು ಹುಡುಗಿರ್ಗೋಸ್ಕರ ಸ್ಟೈಲ್ ಮಾಡೋ ಸ್ಟೈಲ್ ರಾಜ.
ಹಾಂ,
ಯಾವ್ದಾರ ಹುಡುಗಿ ಹೋಗಿಲ್ಲ ಸೆಂಟು ಗಿಂಟು ಹಾಕೊಂಡು ಹುಡುಗಿ ಮಗ ನೋಡ್ತಾಳ ಹುಡುಗಿರ್ ನೋಡ.
ನೀನು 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 ಅವ್ರ ಅಣ್ಣ, ಅವ್ರ ಅಣ್ಣ.
ಓ ನಾನು ಹೇಳ್ಕೊಂಡಿದ್ದೀನಿ ಬಿಡ ನಾನು.
ನೋಡಿ, ಇದೇ ನಮ್ಮೂರು ಬಸವಣ್ಣ ದೇವರು ಯಾವ ಥರ ಇದೆ ಅಂತ. ಇವನು ಪಟಾಕಿನ, ಇವನು ಪಟಾಕಿ ಕಚ್ಚೋದ್ರಲ್ಲಿ ನಂಬರ್ ಒನ್ ಇದ್ದಂಗೆ ನಮ್ಮೂರಿಗೆ. ದೀಪ ಮೇಲ್ಗಡೆ ಇಟ್ಟು ಎಲ್ಲ ಮಡ್ಚಿಡೋ ದೇವ್ರನ್ನೆಲ್ಲ ಒಳ್ಳೆಯಲ್ಲಿ ತೊಳ್ಕೊಂಡು ಹೊರಟ್ವಿ. ಹಂಗೆ ಹೋಗ್ಬೇಕಾದ್ರೆ ಸ್ವಲ್ಪ ಕಾಮಿಡಿ ಮಾಡ್ತಾ ಇದ್ವಿ.
ಆಂಟಿ ಕುಟಿ ಬಿಟ್ರಣ ಬ್ಲ್ಯಾಕ್ ಅಂಡ್ ವೈಟ್ ಕುಡಿತೀನಿ.
ಹಾಂ,
ಅದು ಬಿಟ್ರಣ ಒಂದು ಶಂಭು ಯಾವ್ದು ಮನೆ ತಗೊಂಡಲ್ಲ ಐದು ಸಾವಿರದ ಇನ್ನೂರು ರೂಪಾಯಿ ಬ್ರ್ಯಾಂಡ್ ಅದು.
ನೋಡಿ, ಈಗ ಇವತ್ತು ನಾವು ಮಾಡ್ತಿರೋದು ಹನು ಹನುಮ ಜಯಂತಿ ಮಾಡ್ತಿದ್ದೀವಿ.
ಹಾ ಟೀಚರ್ಸ್ ಅಣ್ಣ.
ನನ್ನ ಮಗ ಕುಡಿಯೋದ್ರ ಬಗ್ಗೆ ಮಾತಾಡ್ತಾವನೆ.
ಅಣ್ಣ ನಾವು ಕುಡಿತೀವಿ ಅಂತ ಹೇಳ್ತಿದೀವಿ ಅಣ್ಣ.
ನಾವೆಲ್ಲ ನಾವೆಲ್ಲ ರಾಮರಸ, ಸಾರಿ ಅಲ್ಲ, ಏನು ರಾಮರಸ ಅಲ್ಲ ಕಣೋ, ತಡಿಯೋ ಅಲ್ಲ ಕಣೋ, ಅದೇನೋ ಅಂತಾರಲ್ಲ ಇನ್ನೊಂದು, ಅದೇನೋ ಪಾನ್ಕ, ಏನ್ ಪಾನ್ಕಣ ಅದು?
ರಾಮರಸನು ಎಣ್ಣೆನೆ ಹನುಮ ಜಯಂತಿ ಯಾಕೆ ರಾಮರಸ ಮಾತಾಡಿ ಅಲ್ಲ ತಗೋಣ, ನಾನು ಮಾತಾಡ್ತೀನಿ ನೋಡಿ. ಹನುಮ ಪಾನ್ಕ ಏನು ಕೊಡ್ತಾರೆ ಅದು? ಏನು ಕೊಡ್ತಾರೆ ಅಣ್ಣ?
ಏನ್ ಪಾನ್ಕಣ?
ದೇವ್ರಗಳೇ ಕೊಡ್ತಾರೆ, ನಮ್ಮ ಮನುಷ್ಯರಲ್ಲ ಕಣ.
ಏ ಕಬ್ನಲ್ಲ ಕಣೋ, ಏಯ್ ಪಾನ್ಕ,
ಇವ್ನು ಯಾರು ಜೈಂಟ್ ಓರ್ಸೋಣ ಕಡೆಗೆ.
ಹ್ಞೂ ಪಾನ್ಕ.
ಅದೇನೋ ಪಾನ್ಕ ಅಂತಾರಲ್ಲೋ, ಬಾ ಬೆಲ್ಲದ ಪಾನ್ಕ.
ರಾಮರಸ ಕಣ, ರಾಮರಸ ಕಣ ಕೊಡೋದು ಅಣ್ಣ.
ಬೆಲ್ಲದ ಪಾನ್ಕದ ಬಗ್ಗೆ ಮಾತಾಡೋದ್ ಬಿಟ್ಟು ಇವನು ರಾಮರಸದ ಬಗ್ಗೆ ಮಾತಾಡ್ತಾನೆ, ಮತ್ತೆ ಟೀಚರ್ಸ್ ಬಗ್ಗೆ ಮಾತಾಡ್ತಾನೆ, ಓಲ್ಡ್ ಮಂಕು, ಆಮೇಲೆ ಎಮ್ ಸಿ ಬಿ choice, B P, ಆಮೇಲೆ ಬಿಯರು.
ಅಣ್ಣ ಒಳ್ ಮಗ ನಾನು ಹೇಳಿಲ್ಲ, ನಾನು ಹೇಳಿಲ್ಲ. B P choice ಅಣ್ಣ, ಬಿಯರು ಅಣ್ಣ,
ಅವನು ಇವನು ಆಮೇಲೆ ಇನ್ನೊಂದೇನು ಅಂದ್ರೆ ಇವನು ಬಿಯರ್ ಡ್ರಿಪ್ಸ್ ಡ್ರಿಪ್ಸ್ ಹಾಕ್ಸ್ಕತಾನಂತೆ ನೋಡಿ.
ಡ್ರಿಪ್ಸ್ ಕಣ, ಡ್ರಾಪ್ಸು ಅಣ್ಣ, ಡ್ರಾಪ್ ಅಣ್ಣ.
ಇವನೊಬ್ಬ ಬರ್ತಾವನೆ ಹಿಂದ್ಗಡೆ,
ನಮ್ಮ ಡ್ರ್ಯಾಗನ್ ಮಂಜು ಬರೀ ಚಾಯ್ಸ್ನ ಕುಡಿಯೋದು ಅವನು.
ಯಾರು ಇವನು?
ನಮ್ಮ ಡ್ರ್ಯಾಗನ್ ಮಂಜು ದಿನಕ್ಕೆ ಒಂದು ಹತ್ತು ಕ್ವಾರ್ಟರ್ ಕುಡಿತಾರೆ ಕಡಿಮೆ ಅಂದ್ರು.
ಹ್ಮ್ ನೋಡ ಪಾಪ ಹುಡ್ಗ.
ಯಾಕೆ ಅಣ್ಣ ಇವನು ಅಣ್ಣ ಇವನು
ಹುಡುಗ ಅನ್ಕೊಂಡಿದ್ದು.
ಏಯ್, ಆ ಹುಡ್ಗ ಚಿಕ್ಕದಕ್ಕೊಂದು ಸುಮ್ಮನಿರು.
ಅವ್ನು ಎಳಕಡಿ ಅಣ್ಣ ಅಣ್ಣ.
ನೀನ್ ಅದು ಕುಡಿದ್ಯಾ?
ನಾವು ಅಣ್ಣ ಒಂದು ಸೆವೆನ್ ಅಪ್ ಅಣ್ಣ ನೋಡ. ಇವನು ನಾನು ಜೊತೆ ಯಾವ್ದು ಇನ್ನೂರು ಇನ್ನೂರ ಎಂಬತ್ತು ರೂಪಾಯಿ ಯಾವ್ದು ಅಣ್ಣ? I B I B ಇವ್ ನಮ್ಮ ಹುಡುಗ ತಡಿ ಅಣ್ಣ.
I B imperial blue,
ಇಂಪ್ ಯಾವ ಯಾಬ್ಳು ಅಣ್ಣ?
imperial imperial blue.
ಯಾಬ್ಳು Imperial blue, ನಾವೇದೋ blue. ಆಮಟ ಅಣ್ಣ ಅಣ್ಣ ಅವ್ರು ಒಂದ್ ಪೆಗ್ ನಮ್ ಅಣ್ಣ ತಗೋಣ ನಿಮಿಷ ತಗೋಣ ಅಣ್ಣ ಅಣ್ಣ ತಗೋಣ ಅಣ್ಣ.
ಹಾಂ, ಯಾರು? ಹಾಂ, ಎಲ್ರು ಇವರು?
ಇವ್ರು ಒಂದ್ ಪೆಗ್ ಕೊಡಿದ್ರೆ ಒಂದ್ ಒಂದ್ ಕ್ವಾರ್ಟರ್ ಕೊಡಿದ್ರೆ ನಾನು ಎಲ್ಲಿ ರಘು ನನ್ನ ಬೈಕ್ ಎಲ್ಲ ಐತೆ ಅಂತಾರೆ ಅಂತ ಪಾರ್ಟಿ.
ಹಾಂ ಹಾಂ, ಏಯ್ ಹನುಮ ಜಯಂತಿ ಬ ಇದ್ದಿದ್ದ ದಿನ ಅವೆಲ್ಲ ಮಾತಾಡ್ಬಾರ್ದು ಕಣೋ.
ಅಣ್ಣ ಕಾಮಿಡಿ ಇರ್ಬೇಕಣ್ಣ, ಕಾಮಿಡಿ.
ಕಾಮಿಡಿ ಮಾಡ್ತಾ ಇರೋದ ನೀನು? ನಾನು ಸೀರಿಯಸ್ ಅಂದ್ಕೊಂಡಿದ್ದೆ.
ನೀವು ಸೀರಿಯಸ್ ಆಗಿ ಹೋದ್ರೆ ರಾಮ್ ರಾಮದಾಸಿಗೆ ಫೋನ್ ಮಾಡ್ಬೇಕಾಯ್ತು, ಬೇಗ ಹೋಗ್ಬೇಕಾಯ್ತದೆ. ನೋಡಿ ಅಲ್ಲ ಬಾ ತಲೆ ಬರ್ತಿದ್ದೀನಲ್ಲ ಅಂತ.
ನೋಡ್ರಪ್ಪ, ಇವತ್ತು ಹನುಮ ಜಯಂತಿನ ನಾವು ಊರಲ್ಲಿ ತುಂಬ ಅದ್ದೂರಿಯಾಗಿ ಮಾಡ್ತಾ ಇದ್ರೆ ಏನು ಆಯ್ತಾಯ್ತು, ಎಲ್ಲ ಕೆಲಸ ಎಲ್ಲ ಮುಗಿಸಿದೀವಪ್ಪ.
ಎಲ್ಲ ಕೆಲಸ ಮುಗಿಸಿ ಬರ್ಬತ್ತಾ, ಎಲ್ಲ ಕೆಲಸ ಮುಗಿಸಿ ಬರ್ಬತ್ತಾ ಕಾಮಿಡಿ ತಪ್ಪಾಗಿ ತಿಳ್ಕೊಬೇಡಿ.
ಮುಗಿಸಿ ಎಲ್ಲ ಆದಮೇಲೆ ಒಂದು ಕಾಮಿಡಿ ಮಾಡ್ತಾ ಇರೋದು, ಎಲ್ಲರಿಗೂ ಬೇಜಾರಾಗತ್ತೆ ಅಂತ. ಎಲ್ಲ ಎಲ್ಲ ದೇವ್ರನ್ನೆಲ್ಲ ಒಳಗೆಲ್ಲ ತೊಗೊಂಡೋಗಿ ಅಲ್ಲಿ ತೊಳ್ಕೊಂಡು ದೇವ್ರನ್ನ ವಾಪಸ್ ಬರ್ಬೇಕಾದ್ರೆ ಸ್ವಲ್ಪ ಕಾಮಿಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾತಾಡ್ತಾವನ ಅಷ್ಟೇ.
ಹಾ ವಾಪಸ್ ಬರ್ತಾ ಆರಾಟೆ
ಅವನೇನು ಈಗ ಡ್ರಿಂಕ್ಸ್ ಮಾಡಿಲ್ಲ ಇನ್ನು, ಸಂಜೆ ಮೇಲೆ ಮಾಡ್ತಾನೆ.
ಇಲ್ಲ, ರಾಜಣ್ಣ ರಾಜಣ್ಣ ಮಾತ್ರ ಮಾಡಿದ್ದೀಗ.
ಸಂಜೆ ಸಂಜೆ ಮಾಡೋದು ಈಗ ಏನು ಮಾಡಿಲ್ಲ ಅವನು.
ನಮ್ಮ ರಾಜಣ್ಣ ಕೊಡಿಸ್ತೇನೆ ಅಂತ ಹೇಳ್ತಾರೆ, ಕೊಡಿಸ್ತೀರಣ್ಣ?
ಕೊಡಿಸ್ತೀನಿ ಚಾಯ್ಸು.
ಹಾ ಖಂಡಿತ. ಈ ವಿಡಿಯೋ ಚಾಯ್ಸ್ ಎಲ್ಲ ಬೇಡ, ಚಾಯ್ಸ್
ಮತ್ತೆ
ಅಣ್ಣ ಚಾಯ್ಸ್ ಇಲ್ಲಿ ಯಾರು ಕುಡಿಯೋರಿಲ್ಲ ಕಣ.
ನೀನು ನಂಗೆ ಬಂದು ನೀನು ಕುಡಿದ್ರು. ಅಣ್ಣ ನಮ್ಮ ಅಣ್ಣ ಅಣ್ಣ ಡ್ರಾಗನ್ ಮಂಜುಣ್ಣ ತೋರ್ಸಣ್ಣ, ಚಾಯ್ಸ್ ಕುಡಿತಾನೆ.
ಮತ್ತೆ
ಅಣ್ಣ ಇಲ್ಲ, ಯಾಕಣ ಹಿಂಗ್ ಹೇಳ್ತೀರಿ?
ಎರಡು ಕ್ವಾರ್ಟರ್ ಕುಡಿ ಅಣ್ಣ, ಶಿಸ್ತಾಗಿ ಎರಡು ಕ್ವಾರ್ಟರ್ ಕುಡಿತಾನೆ ಅಣ್ಣ ಚಾಯ್ಸ.
ಸಾಕು ಸಾಕು,
ಅಯ್ಯೋ ಯಪ್ಪ,
ಅಣ್ಣ ನೀರನ್ನ ಮಿಕ್ಸ್ ಮಾಡಲ್ಲ,
ಚಿಕ್ಕ ಮಕ್ಕಳು ಇದೆಲ್ಲ ಕಾಮಿಡಿಗಾಗಿ ಯಾರು ಅನ್ಯ ಅನ್ಯತಾ ಭಾವಿಸ್ಬೇಡಿ.
ಸೀರಿಯಸ್ ಆಗ್ಬಿಡಿ.
ಯಾಕಂದರೆ ಇವ್ರು ಯಾರು ಡ್ರಿಂಕ್ಸ್ ಮಾಡಲ್ಲ, ಎಲ್ಲ ಚಿಕ್ಕ ಚಿಕ್ಕ ಹುಡುಗರು.
ತಮಾಷೆಗಾಗಿ ಇಷ್ಟು.
ತಮಾಷೆಗೆ ಮಾಡಿದ್ದು ಅಷ್ಟೇ, ಬೇಜಾರು ಮಾಡ್ಕೋಬೇಡಿ.
ಜಾಲಿ ಜಾಲಿ
ಹಾಂ, ಎಂಜಾಯ್ ಮಾಡಿ.
ಎಲ್ಲ ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ ಎಲ್ಲಾರು ಅಷ್ಟೇ.
ಜಾಲಿ ಜಾಲಿ.
ಹ್ಞೂ ಹ್ಞೂ ನೋಡಿ ಮಾಡಿ ನೋಡಿ.
ನಮ್ಮ ಅಣ್ಣನ ಪೇಜ್ ಎಲ್ಲ ಫಾಲೋ ಮಾಡಿ ಅಣ್ಣ, ಮಾಡಿ
ಡ್ರೋನ್ ಆಡಿಸ್ತವ್ರೀಗ.
ನೋಡಿ ಫ್ರೆಂಡ್ಸ್, ಇದೆ ಡ್ರೋನು ನೋಡಿ, ನಾಲ್ಕು ರೆಕ್ಕೆ ಇದೆ, ಒಂದೊಂದು ರೆಕ್ಕೆಗೂ ಎರಡೆರಡು ಪುಕ್ಕ ಇದೆ.
ಏನು
ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಆಲೂಗೆಡ್ಡೆ, ಬೀನ್ಸು, ತರಕಾರಿ. ಹುಡುಗ ಒಂದು ಹುಡುಗಿ ಲವ್ ಮಾಡ್ತಾನೆ.
ಹಾಂ, ಏನು ಹೆಸರು ಹುಡುಗಿ ಹೆಸರು?
ಹುಡುಗಿ ಹುಡುಗಿ ಹೆಸರು ವಿ ಇಂದ ಬರುತ್ತೆ, ವಿಶಾಲಾಕ್ಷಿನೂ ಅಣ್ಣ ಏನೋ ಕಾಮಾಕ್ಷಿ.
ವಿ ವಿಶಾಲಾಕ್ಷಿ. ಹಾಂ, Vanajakshi.
I I ಒಂದ್ ಲಕ್ಷ ಇಲ್ಲ ಕಣ, ವಿರೂಪಾಕ್ಷಿ ಅಣ್ಣ.
ಮತ್ತೆ ಹಾಂ, ಓಕೆ. ಹ್ಞೂ
ತುಂಬಾ ಹಚ್ಚಿ ಬಿಡೋಣ. ಇಲ್ಲಿ ಇಲ್ಲಿ ಟ್ಯಾಟು ಹಾಕ್ಸಿಡೋಣ, ಕಾಣ್ತಾ ಇಲ್ಲ, ಇಲ್ಲಿ ಕಾಣ್ತಾ ಇಲ್ಲ ಸ್ವಲ್ಪ ಬಟ್ ಬೇಡ ತೋರ್ಸೋದು ಬೇಡ ಅದು.
ಇಲ್ಲ ಇಲ್ಲಿ ಇಲ್ಲ ಕಾಣ್ತಿಲ್ಲ, ಇರಲಿ ಪರವಾಗಿಲ್ಲ ಬಿಡು. ಹಾಂ, ದೇವಸ್ಥಾನಕ್ಕೆಲ್ಲ ಬಂದು ಆದಮೇಲೆ ಹಂಗೆ ಡ್ರೋನಿಂದ ಒಂದು ವೀಡಿಯೋ ಮಾಡ್ಸೋಣ ಅಂತ ದೇವಸ್ಥಾನ ಗುಡಿ ಒಳಗಡೆ ಒಂದು ವೀಡಿಯೋ ಮಾಡಿಸ್ತಾ ಇದ್ವಿ. ಡ್ರೋನ್ದು ಒಂದು ಶಾರ್ಟ್ ಬೇಕು ಅಂತಾನೆ. ನೆಕ್ಸ್ಟ್ ನೋಡಿ, ಇದೇ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ. ಮತ್ತು ದೇವಸ್ಥಾನದ ಮೇಲೆ ಈ ಥರದ್ದೊಂದು ಮೂರ್ತಿ ಇದೆ ಆಂಜನೇಯ ಸ್ವಾಮಿದು, ಚಂದ್ರಾಪಟ್ಟಣದಲ್ಲಿ ಇದೆಯಲ್ಲ ಅದೇ ಥರದ್ದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಹನುಮ ಜಯಂತಿ ಪ್ರಯುಕ್ತ ಇಡೀ ಊರಿಗೆ ಅನ್ನ ಸಂತರ್ಪಣೆಯನ್ನು ಆಯೋಜಿಸಲಾಗಿದೆ. ಸೊ ಏನಾಗಿದೆ ಅಂದರೆ ಇವತ್ತು ನೋಡಿ ಎಲ್ಲ ನಾವು ನಾವೇ ಎಲ್ಲ ಸೇರಿಕೊಂಡು ಮಾಡ್ತಾ ಇರೋಂಥದ್ದು ಕಾರ್ಯಕ್ರಮ ಇದು ಆಗಿರೋದ್ರಿಂದ ಇಡೀ ಊರೇ ನಮಗೆ ಸಪೋರ್ಟ್ ಮಾಡ್ತಾ ಇದೆ. ಇರೋ ಹಿರಿಯರು ನೋಡಿ ಎಷ್ಟು ನೀಟಾಗಿ ಹೆಂಗೆ ನೋಡಿ ಹೆಂಗೆ ಎತ್ತಿಯಾರ ಈರುಳ್ಳಿ. ಇವ್ರಿಗೆ ಪ್ರಾಕ್ಟೀಸ್ ಇಲ್ಲ, ಇವ್ರು ನಮ್ಮೂರವರೇ ನೋಡಿ ಹೆಂಗೆ ಎತ್ತಿಯಾರೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಪರಮೇಶಣ್ಣ ಇವರು ಅಷ್ಟೇ, ಎಲ್ಲರೂ ಹೆಲ್ಪ್ ಮಾಡ್ತಿದ್ದಾರೆ ಎಲ್ಲರಿಗೂ. ನೋಡಿ ಮತ್ತು ಸಣ್ಣ ಸಣ್ಣ ಮಕ್ಕಳು ಕೂಡ ಅಷ್ಟೇ ಎಷ್ಟು ಸಪೋರ್ಟ್ ಮಾಡ್ತಾಯಿದ್ರು ಅಂದರೆ ನಮಗೆಲ್ಲನೂ. ಇವ್ನು ನಮ್ಮ ರಘು ಮಗ ತುಂಬಾ ಇನ್ವಾಲ್ವ್ ಆಗಿದ್ದ ಮತ್ತು ಹನುಮ ಜಯಂತಿಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾನೆ.
ನೋಡಿ ಈ ಕಡೆ ಇದ್ರಲ್ಲಿ ಇವರು, ಇವ್ರು ರಾಜು ಅಂತ ಬರೀ ಮೈಗಳ್ರು, ಟವಲ್ ಕತ್ತಲೈತಲ್ಲ ಬರೀ ಮೈಗಳ ಅಣ್ಣ.
ನಮ್ಮ ಅಣ್ಣ ಒಂದೇ ತೊಳ್ದಾಕ ತಂದಾಕ್ರ ಪಾತ್ರ.
ಲೋಕೇಣ ಬಟ್ ನಮ್ಮೂರವರೇ ಭಟ್ರು. ಲೋಕೇಣ ಏನೇನು ಮಾಡ್ತಿದ್ರ ಲೋಕೇಣ? ಹೇಳಿಲ್ಲ ಕಣ.
ಪಲಾವು, ಅನ್ನ ಸಾಂಬಾರು, ಪಲ್ಯ, ಹಪ್ಪಳ, ಉಪ್ಪಿನಕಾಯಿ.
ಹಾಂ ಹಾಂ. ಹಾಗೆಯೇ ಹನುಮ ಜಯಂತಿ ಅಂದಮೇಲೆ ಪಾನಕ ಇರಲೇಬೇಕು. ಸೊ ಪಾನಕನ ಕೂಡ ಮಾಡಿಸಿದ್ವಿ. ಊಟಕ್ಕಿಂತ ಮುಂಚೆನೇ ಎಲ್ಲರಿಗೂ ಇಡೀ ಊರಿಗೇ ಪಾನಕ ಕೊಟ್ವಿ. ಸೊ ನಾನು ಇಸ್ಕೊಂಡೆ. ಮತ್ತು ನಮ್ಮ ಅವ್ಯನಿಗೂ ಒಂದು ಸ್ವಲ್ಪನೂ ಕುಡಿಸ್ದೆ, ಅವನು ಕುಡ್ದ, ತುಂಬಾ ಚೆನ್ನಾಗಿದೆ ಅಂದ. ನಮ್ಮ ಅವ್ಯನಿಗಂತೂ ತುಂಬಾ ಖುಷಿಯಾಗಿ ಹೋಗ್ಬಿಟ್ಟಿತ್ತು ಹನುಮ ಜಯಂತಿ. ಅವನು ಮತ್ತು ನಮ್ಮ ಅಣ್ಣನ ಮಗ ಇಬ್ಬರೂ ಸೇರಿ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು. ಮತ್ತು ಊಟ ಕೊಡೋಕ್ಕಿಂತ ಮುಂಚೆ ಒಂದು ಟೈಮ್ ಪಟಾಕಿ ಹೊಡೆದ್ವಿ.
ಸ್ಮೈಲ್ ಕೊಡ್ರಪ್ಪ ಎಲ್ಲರೂ. ಇರ್ಲಿ, ತಿನ್ನ ಸ್ಮೈಲ್ ಕೊಡಿ, ಸ್ಮೈಲ್ ಪ್ಲೀಸ್. ಕ್ಯಾಮ್ರಾ ಸ್ವಲ್ಪ ಇರ್ಲಿ.
ಅವರೇ ಬೆಳೆ ದೋಸೆ ಹೇಳು ಅಂತ.
ನಿನ್ ಮೂಗ್ ಮೇಲೆ ಮೂಗೈತೆ, ಒರ್ಸ್ಕೋ ಬೇಗ.
ಇಂತ ನಾನು.
ಮತ್ತು ಡಿ ಜೆ ಕೂಡ ತರಿಸಿದ್ವಿ. ಸೊ ಡಿ ಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಹಂಡ್ರೆಡ್ ಶಾರ್ಟ್ಸ್ ಇತ್ತು, ಅದನ್ನು ಕೂಡ ಹೊಡೆದ್ವಿ. ಹೊಡೆದು ಡಿ ಜೆ ಸ್ಟಾರ್ಟ್ ಮಾಡಿದ್ವಿ. ಹಾಂ, ಮತ್ತು ಇದು ನಮ್ಮೂರಿನ ರಂಗಮಂಟಪ. ಸೊ ನಾವು ಡಿ ಜೆನ ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲರೂ ಬಂದಿದ್ದರು ಡಿ ಜೆ ನೋಡೋದಕ್ಕೆ ಅಂತಲೇ, ಇಡೀ ಊರೇ ಬಂದಿತ್ತು. ಎಲ್ಲರೂ ಸೇರಿಕೊಂಡು ಎಲ್ಲ ಡ್ಯಾನ್ಸ್ ಮಾಡಿ ಅದ್ಧೂರಿಯಾಗಿ ಇವತ್ತಿಂದು ಏನು ಕಾರ್ಯಕ್ರಮ ಇದೆ ಹನುಮ ಜಯಂತಿ, ಅದನ್ನು ಸಕ್ಸಸ್ಫುಲ್ಲಾಗಿ ಎಂಡ್ ಮಾಡಿದ್ವಿ. ಎಲ್ರಿಗೂ ಅಷ್ಟೇ ಹನುಮ ಜಯಂತಿ ಹಬ್ಬದ ಶುಭಾಶಯಗಳು. ನನ್ನ ವೀಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ.